ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನನ್ನ ಮಗನ ಒಂದು ಬುದ್ಧಿವಂತಿಕೆ ಅಂದರೆ ನಾವು ನಮ್ಮ ವಿಶೇಷ ಚೇತನ ಮಕ್ಕಳನ್ನು ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೇನು ಗೊತ್ತಾಗಲ್ಲ ಅಂತ ನಾವು ಹೇಳ್ ಎಲ್ಲರೂ ಹೇಳ್ತಾರೆ. ಸಾಮಾನ್ಯ ಅಭಿಪ್ರಾಯ ಹಾಗಿರುತ್ತೆ. ಹೌದು, ನಮ್ಮ ನಿಮ್ಮ ಥರ ಅವರಿಗೆಲ್ಲ ಗೊತ್ತಾಗಲ್ಲ. ಆದರೆ ನನ್ನ ಮಗನಲ್ಲಿ ಒಂದು ವಿಶೇಷವಾದ ಒಂದು ಬುದ್ಧಿವಂತಿಕೆ ಇದೆ. ಅದು ಉಪಯೋಗ ಆಗತ್ತಾ ಆಗಲ್ವಾ ಅನ್ನೋದು ಬೇರೆ ಪ್ರಶ್ನೆ. ಅದೇನು ಉಪಯೋಗ ಆಗತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ. ನಾವು ಅವನು ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ಸುಮ್ಮನೆ ಒಂದು ವರ್ಷದ calender, ಡಿಸೆಂಬರ್ ಬಂದ ತಕ್ಷಣ ನಾವು ಮುಂದಿನ ವರ್ಷದ calender ತರ್ತೀವಲ್ಲ, ಆಗ ಅದನ್ನು ಸುಮ್ಮನೆ ಹೀಗೆ ಫುಲ್ ಹೀಗೆ ನೋಡ್ಕೊಂಡು ಹೋಗೋನು ಒಂದ್ಸಲ, ಏನಕ್ಕೆ ಇವನು ಈ ಥರ calender ಎಲ್ಲ ಚೆಕ್ ಮಾಡ್ತಾನೆ ಅಂತ ನಾವು ಅನ್ಕೋತಿದ್ವಿ. ಹಾಗಾಗಿ ಅವನಿಗೆ ನಾವು ಸುಮ್ಮನೆ ಒಂದಿನ ಹೀಗೆ ಕೇಳಿದ್ವಿ, ಈ ವರ್ಷದ ಈ ತಿಂಗಳಿನ ಈ ತಾರೀಕು ಯಾವ ದಿನ ಬರುತ್ತೆ, ಯಾವ ವಾರ ಬರುತ್ತೆ ಅಂತ ಸುಮ್ಮನೆ ಕೇಳಿದಾಗ ಅವನು ಕರೆಕ್ಟಾಗಿ ಹೇಳ್ಕೊಂಡು ಹೋದ. ಹಾಗೆ ಅದನ್ನು ನಾವು ಟ್ರೈ ಮಾಡ್ತಾ ಹೋದ್ವಿ, ಮುಂದೆ ಮುಂದೆ ಪ್ರಯತ್ನ ಮಾಡ್ಕೊಂಡು ಹೋದ್ವಿ.
Tuesday.
ಅವನು ಎರಡು ಸಾವಿರದ ಮುಂದಿನ ವರ್ಷಗಳದ್ದು ಅಂದರೆ ಎರಡು ಸಾವಿರದ ನಲವತ್ತು, ಎರಡು ಸಾವಿರದ ಮೂವತ್ತು, ಎರಡು ಸಾವಿರದ ಐವತ್ತು ತನಕನೂ ನಾವು ಈಗ ಒಂದು ತಿಂಗಳಿನ ಒಂದು ಡೇಟ್ ಕೇಳಿದ್ರೆ, ಅಂದರೆ ಮಾರ್ಚ್ ಹದಿಮೂರು ಯಾವ ಯಾವ ಡೇ ಬಂದಿದೆ ಅಂತ ಕೇಳಿದ್ರೆ ಅವನು ಕರೆಕ್ಟಾಗಿ ಅದು ಇಂಥ ದಿನ ಬಂದಿದೆ ಅಂತ ಹೇಳ್ತಾನೆ.
Saturday, Saturday, Saturday.
ಇದು ಹೇಳ್ತಾನೆ. ಅದು ಹೇಗೆ ಗೊತ್ತಾಗುತ್ತೆ ಅನ್ನೋದು ಅವನಿಗೆ ಹೇಳಕ್ಕೆ ಗೊತ್ತಾಗಲ್ಲ, ಅವನಿಗೆ ಹೇಗೆ ಗೊತ್ತಾಗ್ತಿದೆ ಅಂತ. ಈಗ ಅವನಂತೂ ಡೇ ಟು ಡೇ ತುಂಬ ಪಕ್ಕ. ಹಾಗಾಗಿ ಕೆಲವು ಡೇಗಳನ್ನು ಅವನು ಹೇಳೋದು ಎಷ್ಟು ಕರೆಕ್ಟಾಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸೋಣ, ನಿಮಗೆ ತಿಳಿಸೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪುಟ್ಟ, ಇದು ಯಾವ ಇಯರ್, ಇದು ಯಾವ ಇಯರ್ ಈಗ?
Two thousand twenty-four.
Two thousand twenty four. ನಿನ್ನ ಬರ್ತ್ಡೇ ಯಾವಾಗ?
November nineteen, two thousand twenty-five.
Twenty ಫೈವಲ್ಲಿ ಬರುತ್ತೆ. ಹೌದು, ಟ್ವೆಂಟಿ Four ಮುಗ್ದೋಯ್ತಲ್ಲ.
Friday.
Twenty four November nineteenth ಯಾವ ಡೇ ಬಂದಿತ್ತು?
Tuesday.
Tuesday ಬಂದಿತ್ತಾ? Two thousand twenty five November nineteen ಯಾವ ಡೇ ಬಂದಿದೆ?
Wednesday, Wednesday.
Correct, Wednesday ಬಂದಿದೆ. ಆಮೇಲೆ ನಾನೊಂದು ಡೇಟ್ ಕೇಳ್ತೀನಿ ನಿನ್ನ ಹತ್ರ, ನೀನು ಹೇಳಬೇಕು ನನಗಾಯ್ತಾ? ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಮೇ ಒನ್, ಮೇ ಒಂದನೇ ತಾರೀಕು ಯಾವ ಡೇ ಬಂದಿದೆ?
Thursday, Thursday.
Very good, correct Sushanth ಹೇಳಿರೋದು. ಆಮೇಲೆ two two thousand twenty five April twenty five
Friday.
Friday, correct. Two thousand twenty five December twenty five
Wednesday.
December twenty five two thousand twenty five correct ಹೇಳು.
Thursday. Thursday.
Correct, Thursday ಬಂದಿದೆ. ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಏನಿದೆ?
Christmas.
Christmas, correct. ಹಾಗೆ ಇನ್ನು ಟೂ ತೌಸಂಡ್ ಟ್ವೆಂಟಿ ಏಯ್ಟ್ದು ಕೇಳೋಣ. Two thousand twenty eight ಕೇಳ್ತೀನಿ ನಾನು, calender ತಗೋತೀನಿ.
Two thousand eight eight.
Two two thousand twenty eight November nineteenth.
ಯಾವುದೇ ಸಂಡೇ ಸಂಡೇ ಬಂದಿದೆ Sunday.
Correct, Sunday ಬಂದಿದೆ.
Sunday.
Two thousand twenty eight June twenty fifth ಯಾವ ಡೇ ಬಂದಿದೆ?
Sunday Sunday.
Correct, very good.
Sunday.
ಆಮೇಲೆ two thousand twenty eight August twenty ninth ಯಾವ ಡೇ ಬಂದಿದೆ?
Tuesday.
Very nice, correct.
Okay okay.
ಆಮೇಲೆ two thousand twenty eight December one, December one ಯಾವ ಡೇ ಬಂದಿದೆ?
Friday Friday Friday.
ಹಾಂ, ನೋಡ್ತೀನಿ ಒಂದು ನಿಮಿಷ.
Friday.
Friday, correct, very good.
Friday.
ಈಗ Next ಇಯರಿಗೆ ಹೋಗೋಣ.
Friday.
ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಚೇಂಜ್ ಮಾಡ್ತೀನಿ. Two thousand thirty five, two thousand thirty five.
Sunday
Okay, ಯಾವ year?
two thousand thirty five.
Two thousand thirty five.
Five.
ಯಾವ ಡೇ ಬಂದಿದೆ ನೋಡೋಣ. ಸುಶಾಂತ್ Birthday ಯಾವ ಡೇ ಬಂದಿದೆ?
Tuesday.
Two thousand thirty five, three five, thirty five.
Monday.
Correct, November nineteenth Monday ಬಂದಿದೆ.
Monday ಬಂದಿದೆ.
ಆಮೇಲೆ Independence Day two thousand thirty five August fifteenth ಯಾವ ಡೇ ಬಂದಿದೆ?
Wednesday.
Very good, correct.
Very good.
ಆಮೇಲೆ two thousand thirty five March ten, March ten ಯಾವ ಡೇ ಬಂದಿದೆ? March ten.
Wednesday.
Two thousand thirty five March ten,
Wednesday.
March tenth.
Then Sunday.
Correct, very good, Saturday ಬಂದಿದೆ. Two thousand thirty five December five, December five.
Wednesday.
Correct, Wednesday, very good. ಈಗ ನೆಕ್ಸ್ಟ್ ಇಯರ್ ನೋಡೋಣ, ಒಂದು ಇನ್ನೊಂದು ವರ್ಷ ನೋಡೋಣ. ಟೂ ತೌಸಂಡ್ ಫಾರ್ಟಿ ಮಾಡಲಾ?
Two thousand forty.
Two thousand forty ನೋಡೋಣ, ಯಾವ್ದು ಬಂದಿದೆ ನೋಡೋಣ. Two thousand forty thousand forty June twenty fifth Monday, correct.
Monday. Okay.
ಆಮೇಲೆ two thousand forty August fifteenth.
Wednesday.
Very good. Two thousand forty January one.
Wednesday. One.
Sunday.
January one two thousand forty.
Sunday Sunday Sunday.
Correct, very good ಕಂದ. Two thousand forty March thirty, March three zero thirty, March thirty ಯಾವ ಡೇ ಬಂದಿದೆ?
Wednesday.
Two thousand forty March thirty, three zero thirty.
Thirty three ಯಾವುದು ಬಂದಿದೆ?
ಯಾವ ಡೇ ಬಂದಿದೆ?
ವೆಡ್ನೆಸ್ಡೇ. ವೆಡ್ನೆಸ್ಡೇ.
ತಪ್ಪು. Two thousand forty March thirty.
ತ Thirty.
ಹಾಂ,
ಯಾವುದು ಬಂದಿದೆ?
two thousand forty March thirty.
Thirty Friday.
ಹಾಂ, ಕರೆಕ್ಟ್, ಫ್ರೈಡೇ. ಯೋಚನೆ ಮಾಡು, ಯೋಚನೆ ಮಾಡಿದರೆ ಗೊತ್ತಾಗ್ಬಿಡತ್ತೆ ನಿನಗೆಲ್ಲಾನು.
Friday.
ಆಮೇಲೆ two thousand forty November nineteenth.
Monday.
Very good. The Christmas two thousand forty Christmas day ಯಾವತ್ತು ಬಂದಿದೆ?
ತ Friday.
Two thousand forty December twenty fifth ಯಾವ ಡೇ ಬಂದಿದೆ?
ಸ್ಯಾಟರ್ಡೇ.
ಅಲ್ಲ,
ಟ್ಯೂಸ್ಡೇ.
ಯಾವುದು?
ಟ್ಯೂಸ್ಡೇ.
ಕರೆಕ್ಟ್, ಟ್ಯೂಸ್ಡೇ ಬಂದಿದೆ.
ಮನೆ.
ಈ ಥರ ಅವನಿಗೆ ಯಾರೂ ಹೇಳ್ಕೊಟ್ಟಿಲ್ಲ. ಅವನು ಎಷ್ಟು ಅದು ಹೇಗಿರುತ್ತೆ ಅಂದರೆ, ಅವನು ತುಂಬ ಒಳ್ಳೆ ಮೂಡಲ್ಲಿದ್ದರೆ ಎಲ್ಲನೂ ಕರೆಕ್ಟಾಗಿ ಹೇಳ್ತಾನೆ, ಪಟಪಟ ಅಂತ ಹೇಳ್ಕೊಂಡು ಹೋಗ್ಬಿಡ್ತಾನೆ. ಸ್ವಲ್ಪ ಮೂಡ್ ವ್ಯತ್ಯಾಸ ಆದಾಗ ಅದು ಒಂದೊಂದು ಸಲ ಸ್ವಲ್ಪ ತಪ್ಪಾಗತ್ತೆ. ಆದ್ರೂ ಅವನು ನೈಂಟಿ ನೈನ್ ಪರ್ಸೆಂಟ್ ಕರೆಕ್ಟಾಗಿ ಹೇಳ್ತಾನೆ. ಅದು ಹೇಗೆ ಹೇಳ್ತಾನೆ, ಅವನಿಗೆ ಹೇಗೆ ಗೊತ್ತಾಗತ್ತೆ ಅನ್ನೋದು ನಮಗಂತೂ ಗೊತ್ತಿಲ್ಲ. ನಾವು ಟ್ರೈ ಮಾಡೋಕ್ಕೆ ಹೋದರೆ ನಮ್ಗೆ ಯಾವ ಒಂದು ದಿವಸನೂ ಹೇಳೋಕೆ ಗೊತ್ತಾಗಲ್ಲ. ಒಂದು ಡೇಟ್ ಹೇಳಿದ್ರೆ, ತಾರೀಖು ಹೇಳಿದ್ರೇನು ಒಂದು ವಾರ ಹೇಳೋಕ್ಕೆ ನಮ್ಗೆ ಗೊತ್ತಾಗಲ್ಲ. ಆ ಥರ ಅವನು ಹಿಂದಿದು ಹೇಳ್ತಾನೆ, ಮುಂದಿದಂತೂ ತುಂಬ ಚೆನ್ನಾಗಿ ಹೇಳ್ತಾನೆ. ಆ ಥರ ಅದು ಹೇಗೆ ಗೊತ್ತಾಗತ್ತೆ ಅನ್ನೋದು ಗೊತ್ತಿಲ್ಲ. ಅದೇ ಥರ ಈ ಥರ ಮಕ್ಕಳಲ್ಲಿ ಏನೋ ಒಂದು ಜಾಣತನ ಅಥವಾ ಏನೋ ಒಂದು ಬುದ್ಧಿವಂತಿಕೆ ಇರುತ್ತೆ. ಅದನ್ನು ನಾವು ಹುಡುಕಿ ಅದನ್ನು ಹೊರಗೆ ತಗೋ ತೆಗೆಯೋದು ಇಂಪಾರ್ಟೆಂಟು. ತೆಗೆದು ಏನು ಮಾಡ್ತೀರಾ ಅಂತ ಕೇಳಿದ್ರೆ ಖಂಡಿತ ಉತ್ತರ ಇಲ್ಲ, ಅದರಿಂದ ಏನು ಪ್ರಯೋಜನ ಇದೆ ಅನ್ನೋದು ಗೊತ್ತಿಲ್ಲ. ಆದರೆ ಅವನು ಹಬ್ಬಗಳು, ಆ ವರ್ಷದ ಹಬ್ಬಗಳು ಯಾವಾಗ ಬರುತ್ತೆ, ಯಾವ ದಿನ ಬರುತ್ತೆ ಎಲ್ಲ ಅಷ್ಟು ಪಕ್ಕ ಹೇಳ್ತಾನೆ. ಅದು ಹೇಗೆ ಹೇಳ್ತಾನೆ ಅನ್ನೋದು ನಮಗೂ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಹೇಳ್ತಾನೆ, ತುಂಬ ಕರೆಕ್ಟಾಗಿ ಹೇಳ್ತಾನೆ. ಆಮೇಲೆ ನಾವು ಹದಿನೈದು ದಿನದ ಟ್ರಿಪ್ಗಳೆಲ್ಲ ಹೋದಾಗ, ಫಾರಿನ್ ಈಗ ಇಲ್ಲ, ಟೂ ತೌಸಂಡ್ ಸಿಕ್ಸಲ್ಲಿ ನಾವು ಹನ್ನೆರಡು ದಿವಸದ ಥೈಲ್ಯಾಂಡ್, ಮಲೇಷ್ಯಾ, ಸಿಂಗಾಪುರ್ ಟೂರ್ ಹೋಗಿದ್ವಿ. ಆಗ ನಮ್ಮದು ಗ್ರೂಪಲ್ಲಿ ಒಂದು ಹದಿನೈದು ಜನ ಇದ್ವಿ ಅಷ್ಟೇ ನಾವು. ಪ್ರತಿಯೊಬ್ಬರಿಗೂ ಅವತ್ತು ಯಾವ ದಿನ, ಇವತ್ತು ಯಾವ ತಾರೀಕು ಅನ್ನೋದು ನೆನಪಿರಲ್ಲ. ಯಾಕಂದರೆ ನಮಗಲ್ಲಿ ಫಾರಿನ್ ಕಂಟ್ರಿಗಳಲ್ಲಿ ನಾವೆಲ್ಲ ಸುತ್ತಕೊಂಡು ರೂಮಿಗೆ ಹೋಗುವಾಗ ಸುಸ್ತಾಗಿರುತ್ತೆ. ನಾವು ರೂಮಿಗೆ ಹೋದ್ಮೇಲೆ ಮಲ್ಕೊಂಡು ಬಿಡ್ತೀವಿ, ಟಿ ವಿ ನೋಡೋಕ್ಕಾಗಲ್ಲ, ನಮಗೆ ಬೇಕಾಗಿರೋ ಚಾನೆಲ್ ಸಿಕ್ಕಲ್ಲ, ನ್ಯೂಸ್ ಪೇಪರ್ ಸಿಗಲ್ಲ. ಹೀಗಿರುವಾಗ ನಮಗೆ ಯಾವ ಡೇ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ, ತಾರೀಕು ನೆನಪಿರಲ್ಲ, ದಿನಗಳು ನೆನಪಿರಲ್ಲ. ಪ್ರತಿಯೊಬ್ಬರು ಅವನನ್ನು ಕೇಳ್ತಾ ಇದ್ರು, ಇವತ್ತು ಯಾವ ತಾರೀಕು ಸುಶಾಂತ್, ಇವತ್ತು ಯಾವ್ದು ವಾರ ಸುಶಾಂತ್ ಅಂತ. ಅವನಷ್ಟು ಪಕ್ಕಾ ಇವತ್ತು ಇಂಥ ದಿನ ಇಂಥ ವಾರ ಅಂತ ಅವನಷ್ಟು ಚೆನ್ನಾಗಿ ಹೇಳೋನು. ಆ ಥರ ಏನೋ ಒಂದು ಬುದ್ಧಿವಂತಿಕೆ ಇರುತ್ತೆ, ಅದು ಬೆಳಕಿಗೂ ಬರಲ್ಲ, ಬೆಳಕಿಗೆ ಬಂದರೂ ಉಪಯೋಗನೂ ಆಗಲ್ಲ ಈ ಥರ. ಆದರೆ ನಮಗೇನಂದರೆ ಅವನು ಮನೆಯಲ್ಲಿ ಒಂಥರ ಅಟೆಂಡರ್ ಥರ ಕೆಲಸ ಮಾಡ್ತಾನೆ. ಅಂದರೆ ನೀವು ಯಾವ ವಸ್ತು ಎಲ್ಲಿದೆ ಅವನಿಗೆ ಒಂದು ಸೂಜಿ ಕೇಳಿ ಅವನಿಗೆ ಗೊತ್ತಿದೆ ಎಲ್ಲಿದೆ ಅನ್ನೋದು. ಈವನ್ ಪಾಸ್ಬುಕ್ ತಗೊಂಬ ಅಂದರೆ, ಬ್ಯಾಂಕ್ ಪಾಸ್ಬುಕ್ ತಗೊಂಬ ಅಂದರೆ ಅವನು ಗುಡು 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 ಅಂತ ಹೋಗ್ತಾನೆ, ಹೋಗಿ ಎಲ್ಲಿದೆ ಅಲ್ಲಿಂದ ತಂದು ಕೊಡ್ತಾನೆ. ಅಷ್ಟು ಅವನಿಗೆ ಎಲ್ಲ ವಸ್ತುಗಳು ಪರಿ ಚಿರಪರಿಚಿತ. ಹಾಗೆ ಅವನೊಂಥರ ಅಟೆಂಡರ್, ಪುಟ್ಟ ಅದು ತಗೊಂಬ ಅಮ್ಮ, ಇದು ತಗೊಂಬ ಅಮ್ಮ ಅಂದರೆ ಸಾಕು, ತಕ್ಷಣ ಹೋಗಿ ಎಲ್ಲ ತಂದು ಕೊಟ್ಬಿಡ್ತಾನೆ. ಆ ಥರ ಅವನು ಮನೆಯಲ್ಲಿ ಒಂಥರ ನಮಗೆ ಕೆಲವು ಸಲ ಬಲಗೈ ಇದ್ದ ಹಾಗೆ, ಅಂದರೆ ಯಾವುದು ಹೇಳಿದರೆ ತಕ್ಷಣ ತಂದು ಕೊಡೋದು ಎಲ್ಲ ಮಾಡೋ ಕಾರಣ ಒಂಥರ ನಮಗೆ ಅಷ್ಟು ಕೆಲವು ಸಲ ಅಷ್ಟು ಅವನು ಹೆಲ್ಪ್ ಮಾಡ್ತಾನೆ. ಅದು ಬೇರೆ ದೊಡ್ಡ ದೊಡ್ಡ ಕೆಲಸ ಅಥವಾ ಆ ಥರದ್ದು ಇಲ್ಲದೆ ಇರ್ಬೋದು, ಚಿಕ್ಕ ಪುಟ್ಟ ಸಹಾಯ ಅದೇ ಒಂದು ನಮಗೆ ದೊಡ್ಡ ಸಹಾಯ ಅನಿಸ್ಬಿಡುತ್ತೆ ಕೆಲವು ಸಲ ಆ ಥರ. ಹಾಗಾಗಿ ನಾನು ಅದನ್ನು ಅಟ್ಲೀಸ್ಟ್ ಅವನಿಗೆ ಇರೋ ಒಂದು ಅವನ ಹತ್ರ ಇರೋ ಅಡಗಿರೋ ಒಂದು ಜ್ಞಾನ ಅದನ್ನು ನಿಮಗೆ ತಿಳಿಸೋಣ. ಅದರಿಂದ ಉಪಯೋಗ ಏನಾಗತ್ತೆ ಏನಾಗಲ್ಲ ಅನ್ನೋದು ನಮ್ಗೆ ಗೊತ್ತಾಗಲ್ಲ, ಆದ್ರೂ ಅದನ್ನು ನಿಮಗೆ ತಿಳಿಸೋಣ ನಿಮ್ಮೆದುರಿಗೆ ಅಂತ ಹೇಳಿಬಿಟ್ಟು ಇವತ್ತು ಅವನನ್ನು ಕೂರಿಸ್ಕೊಂಡು ಒಂದು ವಿಡಿಯೋ ಮಾಡಿದ್ದೀನಿ. ನೀವೆಲ್ಲರೂ ನಿಮಗೆಲ್ರಿಗೂ ಹೇಗೆ ಅನಿಸ್ತು, ನೀವು ನೋಡಿ ಇಷ್ಟಪಟ್ರಾ ಖಂಡಿತ ಕಮೆಂಟಲ್ಲೊಂದು ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಿಗೋಣ, ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಾವು ನೀವೆಲ್ಲರೂ ಚೆನ್ನಾಗಿರಲಿ ಅಂತ ರಾಯರನ್ನು ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ದೇವರೇ ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.